ಹೊಸಕೋಟೆ ನಗರದ ಶಂಕರ್ ನಾಗ್ ಆಟೋ ಗೆಳೆಯರ ಬಳಗದ ವತಿಯಿಂದ 10ನೇ ವರ್ಷದ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಸಾವಿರಾರು ಜನಕ್ಕೆ ಅನ್ನಪ್ರಸಾದ, ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಣೆ. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು, ಶಂಕರ್ ನಾಗ್ ಆಟೋ ನಿಲ್ದಾಣದ ಎಲ್ಲ ಚಾಲಕರು ಸೇರಿ ಈ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಿದರು.
ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷ ನಮ್ಮ ಶಂಕರ್ನಾಗ್ ಆಟೋ ನಿಲ್ದಾಣದಿಂದ ಮತ್ತೆ ಅಕ್ಕಪಕ್ಕ ಅವರ ಸಹಾಯದಿಂದ ಪ್ರತಿ ವರ್ಷ ಇದೇ ರೀತಿ ವಿಜೃಂಭಣೆಯಾಗಿ ಶ್ರೀರಾಮನವಮಿ ಮಾಡ್ತಾ ಇದ್ದೀವಿ. ಮತ್ತೆ ಪಾನಕ, ಮಜ್ಜಿಗೆ, ಅನ್ನದಾನ ಪ್ರತಿಯೊಂದು ನಮ್ ಕೈಲಿ ಆದಷ್ಟು ದೇವರು ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದ್ರೆ ಅದನ್ನ ಮೀರಿ ನಾವು ಈ ಹಬ್ಬವನ್ನು ಪ್ರತಿ ವರ್ಷ ನಮ್ಮ ಆಟೋ ಚಾಲಕರ ಪರವಾಗಿ ಆಚರಿಸ್ತಾ ಇದ್ದೀವಿ.
ಶ್ರೀರಾಮಚಂದ್ರಃ ಆಶ್ರಿತಪಾರಿಜಾತಃ ಸಮಸ್ತಕಲ್ಯಾಣ ಗುಣಾಭಿರಾಮಃ ಸೀತಾಮುಖಾಂಭೋರುಹ ಚಂಚರೀಕಃ ನಿರಾ.
ಸುಮಾರು ನಾವೇ ಇಲ್ಲಿ ಒಂದು 10 ವರ್ಷದಿಂದ ಆಚರಣೆ ಮಾಡ್ತಾ ಇದ್ವಿ. ಎಲ್ಲಾರ್ಗು ನಮ್ಮ ಆಟೋ ಚಾಲಕರಿಗೆ ಮತ್ತೆ ಸಹಾಯ ಮಾಡ್ದ ನಮ್ಮ ಎಲ್ಲಾ ಇವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಆಟೋ ಚಾಲಕರಿಗೆ ಪ್ರತಿಯೊಬ್ಬರಿಗೂ ಆಂಜನೇಯ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತೀವಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ
ನವಮಿ ಹಬ್ಬದ ಪ್ರಯುಕ್ತ ಆಟೋ ಶಂಕರ್ನಾಗ ಆಟೋ ಚಾಲಕರು ಪಾನಕ, ಮಜ್ಜಿಗೆ, ಅನ್ನದಾನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಆಶೀರ್ವಾದ ಆಗಲಿ, ಭಗವಂತನ ಆಶೀರ್ವಾದ ಮಾಡಲಿ.
ಶಂಕರ್ನಾಗ್ ಗೆಳೆಯರ ಬಳಗದಿಂದ ಪಾನಕ, ನೀರ್ಮಜ್ಜಿಗೆ ಪ್ರಸಾದ ಕೊಟ್ಟಿರುವಂತ ಗೆಳೆಯರ ಬಳಗಕ್ಕೆ ಒಳ್ಳೇದಾಗ್ಲಿ. ಶಂಕರ್ನಾಗ್ ಆಟೋ ಚಾಲಕರಿಂದ ಗೆಳೆಯರ ಬಳಗ ಪಾನಕ, ನೀರ್ ಮಜ್ಜಿಗೆ, ಹೆಸರು ಬೇಳೆ ಪ್ರಸಾದವನ್ನು ಕೊಟ್ಟಿದ್ದ ಆಟೋ ಚಾಲಕರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ.
श्रीरामचन्द्रचरणौ वचसा गृह्णामि। श्रीरामचन्द्रचरणौ शिरसा नमामि। श्रीरामचन्द्रचरणौ शरणं प्रपद्ये। माता रामो मत्पिता रामचन्द्रः स्वामी रामो मत्सखा रामचन्द्रः। सर्वस्वं मे रामचन्द्रो दयालु नान्यं जाने नैव जाने न जाने। दक्षिणे लक्ष्मणो यस्य वामे तु जनकात्मजा। पुरतो मारुतिर्यस्य तं वन्दे रघुनन्दनम्।
ಶ್ರೀರಾಮಚಂದ್ರಃ ಆಶ್ರಿತಪಾರಿಜಾತಃ ಸಮಸ್ತಕಲ್ಯಾಣ ಗುಣಾಭಿರಾಮಃ ಸೀತಾಮುಖಾಂಭೋರುಹ ಚಂಚರೀಕಃ ನಿರಂತರಂ ಮಂಗಳಮಾತನೋತು ನಿರಂತರಂ ಮಂಗಳಮಾತನೋತು.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ. ಜೈ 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 ಬಜರಂಗಿ, ಜೈ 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 ಬಜರಂಗಿ, ಜೈ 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 ಬಜರಂಗಿ. ಸಂತನ ಕೆ ಪ್ರಭು ಸದಾ ಸಹಾಯಿ. ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಜೈ ಹನುಮಾನ್, ಜೈ ಹನುಮಾನ್. ಭೂತ ಪಿಶಾಚ ನಿಕಟ ನಹಿಂ ಆವೆ, ಮಹಾವೀರ.